ಮಗಳೇ ಇದು ನಿನ್ನ ಹೃದಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ವೀಕ್ಷಕರೇ, ನೀವು ಕೂಡ ನೋಡ್ತಾ ಇದ್ದೀರಿ ಕಾರ್ಯಕ್ರಮವನ್ನ. ನಿಜಕ್ಕೂ ತುಂಬಾ ಸಂಕಟ ಆಗ್ತಾ ಇದೆ. ಹೆತ್ತ ಕರುಳು ಯಾವ ರೀತಿಯಾಗಿ ಮಗಳನ್ನ ಕಳ್ಕೊಂಡು ನೋವನ್ನ ಅನುಭವಿಸ್ತಾ ಇದೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಿ. ಅವ್ರ ಕಥೆಯನ್ನ ಕೇಳಿದ್ರೆ ನಮಗೆ ಸಂಕಟ ಆಗ್ತಾ ಇದೆ. ಆ ಪೋಷಕರು ಆ ನೋವನ್ನ ಹೇಗ್ ತಡ್ಕೊಳ್ತಿರ್ಬೇಡ. ನಿಜಕ್ಕೂ ಈ ಘಟನೆ ಆದಾಗಿನಿಂದ ತುಂಬಾ ಕಷ್ಟದಲ್ಲಿ ದಿನವನ್ನ ದೂಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಮೊಮ್ಮಕ್ಕಳು ಮುಖ ನೋಡ್ಕೊಂಡು ಮಾತ್ರ ನಾವು ಜೀವಂತವಾಗಿದ್ದೀವಿ, ಮೊಮ್ಮಕ್ಕಳಿಲ್ಲ ಅಂದಿದ್ರೆ ನಾವು ಕೂಡ ಬದುಕ್ತಾ ಇರ್ಲಿಲ್ಲ ಅಂತ ಹೇಳಿ. ಅಂದ್ರೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ರು ಮಗಳ ಮೇಲೆ, ಮಗನ ರೀತಿ ಸಾಕಿದ್ರು. ಆಕೆ ಕೂಡ ಅಷ್ಟೇ ತನ್ನ ಅಪ್ಪ ಅಮ್ಮನನ್ನ ಹಾಗೆ ನೋಡ್ಕೊಳ್ತಾ ಇದ್ರು. ಆದ್ರೆ ಅಂಥ ಮಗಳು ಅತಿ ಚಿಕ್ಕ ವಯಸ್ಸಿಗೆ ಸಾವನ್ನಪ್ಪಿದ್ದಾಳೆ. ಎಸ್, ಈ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ಮಂಜುಳಾ ಅವರ ಅಪ್ಪ ಅಮ್ಮನ ಜೊತೆ ಮಾತನಾಡಿದ್ವಿ. ಈಗ ವೆಂಕಟೇಶ್ ರೆಡ್ಡಿ ಅಂತ ಹೇಳಿ ಇಚ್ಚಂಗೂರು ಪಂಚಾಯಿತಿ ಅಧ್ಯಕ್ಷರು. ಎಸ್, ವೆಂಕಟೇಶ್ ರೆಡ್ಡಿ ಅವರೇ, ನಿಮಗೆ ಏನ್ ಅನಿಸ್ತಾ ಇದೆ ಈ ಘಟನೆ ಬಗ್ಗೆ?
ಈ ಘಟನೆ ಬಗ್ಗೆ, ಈ ದುರ್ಘಟನಾ ಆದಮೇಲೆ ನಮಗೂ ಅವರು ಬಂದು ಇಂಥ ನಮ್ಮ ಮಗಳು ಹಿಂಗಾಗಿದೆ ಅಂತ ಹೇಳಿದ್ರು. ನನಗೆ ಭಾಳ ದುಃಖ ಆಯಿತು. ಇದರಿಂದ ಇವ್ರಿಗೆ ಹಿಂಗಾಗಿದೆ ಅಂತ ಯಾರೂ ಪಬ್ಲಿಸಿಟಿ ಮಾಡಲಿಲ್ಲ.
ಅಂದ್ರೆ ಆಕ್ಸಿಡೆಂಟ್ ಆಗಿದ್ದ ದಿನ.
ಪಬ್ಲಿಸಿಟಿ ಮಾಡಲಿಲ್ಲ, ಇಂತಾಗಿದೆ ಅದು ಇವ್ರಿಗೆ ಯಾರು ಸಪೋರ್ಟೇ ಮಾಡಲಿಲ್ಲ ಅಂತ ನನಗೂ ಭಾಳ ದುಃಖ ಆಯಿತು. ಅವರು ಬಂದು ನನಗೂ ಹೇಳಿಲ್ಲ. ಅವ್ರು ಯಾಕೆ ಹೇಳಿಲ್ಲ ಅಂದರೆ, ಈ ಕಿಡ್ನಿ heart ಎಲ್ಲ ಡೊನೇಟ್ ಮಾಡಿದ್ಮೇಲೆ ಈ ಕಿಡ್ನಿ ಡೊನೇಟು ಎಲ್ಲ ಮಾಡಿಬಿಟ್ಟಿದ್ದೀರಿ ಅಂತ ಬೇರೆ ಯಾರ್ಕನ್ನ ಹೇಳಿದ್ರೆ ನಮ್ಮನ್ನೇನಂತಾರೋ ಅಂತ ಅವ್ರಿಗೊಂದು ಸಂಕಟ ಆಗಿಬಿಡ್ತದೆ. ಆದ್ದರಿಂದ ಯಾರಿಗೂ ಹೇಳಿಲ್ಲ ಅವರು. ಆ ವಿಷಯ ನನ್ನ ಹತ್ರ ಹೇಳ್ತಾರೆ, ಯಾಕಪ್ಪ ನೀನು ಹೇಳಿಲ್ಲ ಈ ವಿಷಯ, ಎಲ್ಲರಿಗೂ ಹೇಳಿದ್ರೆ ತಾನೇ ಗೊತ್ತಾಗೋದು ಈ ವಿಷಯ ಅಂತ ನಾನು ಅವ್ರನ್ನ ಸಮಾಧಾನ ಮಾಡಿದೆ. ಆಮೇಲೆ ಹೇಳಿದೆ, ಈ ರೀತಿ ಇದ್ರ ಪರವಾಗಿ ನಾನು ನಮ್ಮ ತಮಿಳ್ನಾಡು ಗೌರ್ಮೆಂಟ್ಲಾಗಲಿ ಕರ್ನಾಟಕ ಗೌರ್ಮೆಂಟ್ ಆಗಲಿ ಮಾತಾಡಿ ನಿಮಗೆ ಏನು ವ್ಯವಸ್ಥೆ ಆದದೋ ಆ ಮಕ್ಕಳಿಗೆ ಆ ಎಜುಕೇಷನ್ಗೆ ಏನಾಗಿದೋ ಅದೆಲ್ಲ ನಾವು ಸಪೋರ್ಟ್ ಮಾಡೋದಕ್ಕೆ ನಾನು ತಯಾರಾಗಿರ್ತೀನಿ ಅಂತ ನಾನು ಆಮೆ ಕೊಟ್ಟಿದ್ದೆ ಅವ್ರಿಗೆ. ಆಮೇಲೆ ನೆನ್ನೆ ಬಂದರು. ನೆನ್ನೆ ಬಂದು ವೀಕ್ಷಿಸ್ರು. ಅವಾಗ ನೆನ್ನೆ ನಾನು ಮೀಟ್ ಮಾಡಿ ನೆನ್ನೆಯಿಂದ ಅವ್ರನ್ನ 3 ದಿನದಿಂದ ಅವ್ರು ಕೂಡ ಜೊತೆಯಲ್ಲಿ ಇದ್ದು ಇದೆಲ್ಲ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ಏರ್ಪಾಟು ಮಾಡ್ತಾಯಿದ್ದೀನಿ.
ಅವ್ರ Family ಹೇಗಿದೆ ಆ್ಯಕ್ಚುಲಿ?
Family
ಯಾಕಂತಂದ್ರೆ ಅವ್ರು ಹೇಳ್ತಾ ಇದ್ರು ಟೈಲರಿಂಗ್ ಮಾಡ್ಕೊಂಡಿದ್ದೀವಿ, ಬದುಕು ಸಾಗಿಸ್ತಾ ಇದೀವಿ ಅಂತ.
ಭಾಳ ಪೂರ್ Family, ಭಾಳ ಪೂರ್ Family. ನನ್ನ ವಿಲೇಜು ಯಾವಾಗೂ ನಾನು ಟಚಿಂಗ್ನಲ್ಲಿ ಇರ್ತೀನಿ.
ಓಕೆ, ಈಗ ಪರ್ಟಿಕ್ಯುಲರ್ ನಿಮ್ಮ ಪ್ಲೇಸ್ ಏನಿದೆಯೋ ಅದು ಕರ್ನಾಟಕಕ್ಕೆ ಸೇರುತ್ತಾ ಅಥವಾ ನಿಮ್ಮ ತಮಿಳ್ನಾಡಿಗೆ ಸೇರುತ್ತಾ sir?
Karnataka border, Karnataka Tamil Nadu border, ನಮ್ಮ ಸರ್ಜಾಪುರನಿಂದ ಅಲ್ಲಿಗೆ 3 ಕಿಲೋಮೀಟ್ರು.
Okay ಓಕೆ,
ಚಚ್ಚಾಪ್ನಿಂದ 3 ಕಿಲೋಮೀಟ್ರ್ ಆಗ್ತದೆ.
ಓಕೆ. ಆಮೇಲೆ ಅವರು ವಿಷಯ ಹೇಳಿದ ಮೇಲೆ ನೀವೆಲ್ಲರೂ ಕೂಡ ಹಣವನ್ನು ಸಂಗ್ರಹ ಮಾಡಿ ಆಸ್ಪತ್ರೆಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ರಿ.
ಹಾಂ, ಮಾಡಿದ್ದೀರಿ.
Okay okay.
ಇದೆಲ್ಲ ಘಟನೆ ನಡೆದ ಮೇಲೆ ನನಗೆ ಭಾಳ ದುಃಖ ಆಯಿತು. ಈ ಘಟನೆ ಬಂದು ನಮ್ಮ ವಿಲೇಜು, ನಮ್ಮ ಪಂಚಾಯತ್ನಲ್ಲಿ ನಡೆದ ಮೇಲೆ ಚೆನ್ನೈಗೆ ಹೋಗಿ ನಮ್ಮ ಅಲ್ಲಿ ಹೋಗಿ ನಮ್ಮ ಆಟೋ ಎಲ್ಲ ಡೊನೇಟ್ ಮಾಡಿದ್ದಾರೆ ಅಂದರೆ ನಮಗೆ ಒಂದು ಹೆಮ್ಮೆ ಇದು ಈ ವಿಷಯದಲ್ಲಿ. ಆದ್ರೆ ಆ ಮಂಜುಳಾ ಅಂತ ಅವರು ಕೊಟ್ಟಿರೋರು ಭಾಳ ಇದು ಅಂತ ಭಾಳ ಒಳ್ಳೆ ಇದು ಮಾಡಿದ್ದಾರೆ ಅಂತ ಅವ್ರನ್ನ ನಾನು ಹೊಗಳಿದೆ ಈ ವಿಷಯದಲ್ಲಿ.
ಓಕೆ. ಇನ್ನು ಗುಂಡಪ್ಪ ಹಾಗೆ ಮದನಗಿರಿಯಮ್ಮ ಅವರು ಹೇಳ್ತಾ ಇದ್ದಾರೆ, ಮೊಮ್ಮಕ್ಕಳಿಗೋಸ್ಕರ ನಾವು ಬದುಕಿದೀವಿ, ಅವ್ರನ್ನ ನಾವು ಮಂಜುಳಾನ ಹೇಗೆ ಬೆಳೆಸಿದ್ವಿ ಅದೇ ರೀತಿ ಮೊಮ್ಮಕ್ಕಳನ್ನು ಕೂಡ ನಾವು ಬೆಳೆಸಬೇಕು, ನಾವು ಬೆಳೆಸ್ಕೊಳ್ತೀವಿ, ಅವಳಿಗೆ ಆ ಮಕ್ಕಳಿಗೆ ತಾಯಿ ಇಲ್ಲ ಅನ್ನೋ ಕೊರತೆಯನ್ನ ನಾವು ನೀಗಿಸೋ ಪ್ರಯತ್ನವನ್ನ ಮಾಡ್ತೀವಿ, ಏನು ಬೇಕೋ ಆ ಮಕ್ಕಳಿಗೆ ಕೊಡಿಸೋ ಪ್ರಯತ್ನವನ್ನು ಕೂಡ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಕಾರ್ಯಕ್ರಮ ನೋಡ್ತಾ ಇರುವಂತಹ ಸಾಕಷ್ಟು ಜನ ಕೂಡ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಮಕ್ಕಳಿಗೆ ಸಹಾಯ ಹಸ್ತ ಚಾಚುವಂತಹ ನಿಟ್ಟಿನಲ್ಲಿ ಮನಸ್ಸನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲೇ ಒಬ್ರು ಕಾಲ್ ಮಾಡಿದ್ದಾರೆ, ಡಾಕ್ಟರ್ ಶ್ರೀಧರ್ ಅಂತೇಳಿ ಕೋಲಾರದಿಂದ. ನಮಸ್ತೆ ಶ್ರೀಧರ್ ಅವರೇ.
ನಮಸ್ತೆ ಸರ್.
ಸೊ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಏನ್ ಅನ್ಸ್ತಾ ಇದೆ ಸರ್?
ಹೌದು, ನೋಡ್ತಾ ಇದ್ದೀನಿ. ಅದು ನೋಡ್ಬಿಟ್ಟು ಫಸ್ಟ್ ಕಾಲ್ ಮಾಡಿದ್ದೆ ನಾನು ನಿಮಗೆ.
ಹ್ಮ್ ಹ್ಮ್
ಹಾಂ, ಈ ಥರ ಯಾರಿಗೂ ಆಗಬಾರ್ದು, ಆಗಿದೆ.
ಹ್ಮ್
ಆದರೆ ಆ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು. ಆ ಮಕ್ಕಳಿಗೆ ಎಜುಕೇಶನ್ ಬಗ್ಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನ ನಮ್ಮ ಕಂಪನಿಯಿಂದ ನಾನು ಮಾಡ್ಕೊಡೋಕೆ ಸಿದ್ಧ ಇದ್ದೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀರಿ?
ಹೌದು.
ಓಕೆ.
ಇಲ್ಲಿ ನಾನು ನನ್ನ ಅಂಡರಲ್ಲಿ ಸ್ಕೂಲ್ಸ್ ಇದೆ, ರೆಸಿಡೆನ್ಷಿಯಲ್ ಸ್ಕೂಲ್ಸು.
ಹ್ಮ್ ಹ್ಮ್ ಓಕೆ.
ಅವ್ರ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹಾಕೋದಾಗಿದ್ರೆ ಅವ್ರ ಮಕ್ಕಳ ವಿದ್ಯಾಭ್ಯಾಸನ ನಾನು ನೋಡ್ಕೊಳಕ್ಕೆ ರೆಡಿ ಆಗಿದ್ದೀನಿ.
ಹ್ಮ್ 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 ಓಕೆ.
ಹ್ಞೂ,
ಈಗ ಗುಂಡಪ್ಪ ಹಾಗೆ ಮದನಗಿರಿಯಮ್ಮ ಅಜ್ಜಿ ತಾತ ಇದ್ದಾರೆ, ಸೊ ಅವ್ರ ಜೊತೆನೆ ಒಂದ್ಸಲ ಮಾತಾಡಿ ಶ್ರೀಧರ್ ಅವರೇ, ಮಾತಾಡಿ ಸರ್.
ಹೌದು, ಆಯ್ತಮ್ಮ, ಕೊಡಿ ಕೊಡಿ.
ಡಾಕ್ಟರ್ ಶ್ರೀಧರ್ ಅಂತೇಳಿ. ಸೊ ನಿಮ್ಮ ಮೊಮ್ಮಕ್ಕಳನ್ನ ಅವರ ಶಾಲೆಗೆ ಕಳಿಸ್ಕೊಡೋದಾದ್ರೆ ಅವರು ಓದಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ರೆಸಿಡೆನ್ಷಿಯಲ್ ಶಾಲೆ ಇದೆ ನಮ್ದು ಅಂತ ಹೇಳಿ. ಮಾತಾಡಿ ಅವ್ರ ಜೊತೆ.
ಹಲೋ, ನಮಸ್ಕಾರ ಗುಂಡಪ್ಪನವರೇ.
ಶ್ರೀಧರ್ ಅವರೇ ನಮಸ್ಕಾರ.
ನೋಡಿ, ಆಗಿದ್ದು ಆಗ ಹೋಗಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ. ನೀವು ಮಾಡಿದಂಥ ಕಾರ್ಯಕ್ರಮ, ನೀವು ಮಾಡಿದ್ದು ಒಂದು ಏನು ಉದ್ದೇಶ ಇದೆ, ಅದು ಯಾರು ಮಾಡಕ್ ಸಾಧ್ಯ ಇಲ್ಲ. ಈ ಡೊನೇಷನ್ ಅನ್ನೋದು ಏನಿದೆ ಅದನ್ನ ಬಹಳ ಕಷ್ಟ, ಯಾರು ಅಷ್ಟೊಂದು ಈಸಿಯಾಗಿ ಮಾಡೋ ಇಚ್ಛೆ ಪಡಲ್ಲ.
ಹಾಂ
ಬಟ್ ನೀವು ಮಾಡಿದೀರಾ. ನಾನು ಅವತ್ತು ನಿಮ್ಮ heart ಟ್ರಾನ್ಸ್ಪ್ಲಾಂಟೇಶನ್ ನೋಡಿದೀನಿ.
ಹಾಂ
ಇವತ್ತು ನಾನು ಅವತ್ತೇ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಮಾಡಿದ್ದೆ, ಬಟ್ ಆಗ್ಲಿಲ್ಲ.
ಬಟ್ ಇವತ್ತು ನಿಮ್ಮ ಕಾರ್ಯಕ್ರಮ ನೋಡ್ಬಿಟ್ಟು ನಾನೇ ಫೋನ್ ಮಾಡಿದ್ದು ಸಮಯಕ್ಕೆ. ನಿಮ್ಮ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇಟ್ಟು ಓದಿಸೋದು ನಿಮ್ಗೆ ಆಗ್ತಾ ಇದ್ರೆ ಅವರಿಬ್ಬರು ಓದಿಸೋ ಜವಾಬ್ದಾರಿನ ನಮ್ಮ ಕಂಪನಿ ತಗೊಳ್ತದೆ.
ಎಲ್ಲಿ ನಮ್ಮ ಕರ್ನಾಟಕದಲ್ಲ ಸರ್?
ಕರ್ನಾಟಕ ಬೆಂಗಳೂರಲ್ಲಿ, ಕೋಲಾರದಲ್ಲೇ ನಮ್ಗೆ ಇದೆ, ಶ್ರೀನಿವಾಸಪುರದಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ.
ಹಾಂ,
ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ಬೇಕೋ ಮಾಡ್ಕೊಡ್ತೀನಿ ನಾನು. ಅದಷ್ಟೇ ಅಲ್ಲದೆ ತಾವು ಟೇಲರ್ ಅಂತ ಹೇಳಿದ್ರಿ,
ಹೌದು ಸರ್.
ತಾವು ಇಲ್ಲಿ ಬಂದು ನೆಲೆಸೋದಾಗಿದ್ರೆ ಈ ನಮ್ಮ ಸ್ಕೂಲಿನ ಯೂನಿಫಾರ್ಮ್ ಅನ್ನ ಸ್ಟಿಚ್ ಮಾಡೋಕೆ ನಾವು ಬೇರೆಯವ್ರಿಗೆ ಕೊಡ್ತೀವಿ. ಆ ಉದ್ಯೋಗನ ನಿಮ್ಗೆ ಕೊಟ್ಟು ನಿಮ್ಮ ಫ್ಯಾಮಿಲಿನ ಆರಾಮಾಗಿ ಇರ್ಬೋದು ಅನ್ನುವಂತ ಒಂದು ಉದ್ದೇಶದಿಂದ ನಾನು ಮಾತಾಡ್ತಾ ಇದ್ದೀನಿ. ನನ್ನ ನಂಬರನ್ನ ಸಮಯ News ಅಲ್ಲಿ ಕೊಟ್ಟಿದ್ದೀನಿ. ನಿಮ್ಗೆ ಏನೇ ಆ ಥರ ಇದ್ರೂ ನನಗೆ ಫೋನ್ ಮಾಡಿ, ನಾನು ಬಂದು ಮೀಟ್ ಮಾಡ್ತೀನಿ ನಿಮ್ಮನ್ನ.
ಓಕೆ ಶ್ರೀಧರ್ ಅವರೇ, ಏನಂತಂದ್ರೆ ಈಗ ಸದ್ಯಕ್ಕೆ ಅವರು ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ.
ಹಾಂ.
ಅಲ್ಲ, ಅವ್ರು ಯಾವತ್ತು ನಿರ್ಧಾರ ತಗೊಳ್ತಾರೆ ಅವತ್ತು ನನಗೆ ಕಾಂಟ್ಯಾಕ್ಟ್ ಮಾಡಲಿ, ತೊಂದರೆ ಇಲ್ಲ.
ಓಕೆ, ಶ್ರೀಧರ್ ಅವರೇ, ಮತ್ತೊಂದು ಕಡೆ ಮಗಳನ್ನ ಕಳ್ಕೊಂಡಿದ್ದಾರೆ, ಇಬ್ರು ಮೊಮ್ಮಕ್ಕಳನ್ನ ಜೊತೆಯಲ್ಲೇ ಇಟ್ಕೋಬೇಕು ಅನ್ನೋ ಉದ್ದೇಶ ಅಜ್ಜ ಮತ್ತು ಅಜ್ಜಿಯ ಕನಸಾಗಿದೆ.
ಹೇಳಿ. ಹೌದು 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 ಹೌದು
ಈಗ ಅಂದ್ರೆ ಅವರಿಗೊಂದು ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತ. ಒಂದು ವೇಳೆ ಅವರು ನಿಮ್ಮ ಸ್ಕೂಲಿಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಪಕ್ಷದಲ್ಲಿ ನೀವೇನಾದ್ರೂ ಅವರಿಗೆ ಹಣಕಾಸಿನ ವ್ಯವಸ್ಥೆ ಮಾಡಿಕೊಡೋ ಸಾಧ್ಯತೆ ಇದೆಯಾ sir?
ಹೌದು, ಮಾಡ್ಬೋದು ಸರ್, ಮಾಡ್ಬೋದು, ಮಾಡ್ಬೋದು, ಏನು ತೊಂದರೆ ಇಲ್ಲ ಅದಕ್ಕೆ, ಮಾಡ್ಬೋದು ಸರ್.
Okay okay
ಅದು ಯಾವಾಗೇ ಬೇಕಿದ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ನಿಶ್ಚಿತವಾಗಿ ಮಾಡ್ತೀನಿ.
okay
ಎಸ್ ಶ್ರೀಧರ್ ಅವರೇ, ನಿಜಕ್ಕೂ ನಮ್ಮ ಕಾರ್ಯಕ್ರಮ ಸಾರ್ಥಕ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಇಂಥ ಜನರು ಕೂಡ ಇದ್ದಾರೆ.
ಸಾರ್ಥಕ.
ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ ಶ್ರೀಧರ್ ಅವರೇ.
ಅದೇ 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 ನಮಗೂ ಅದೇ ಖುಷಿ ಆಗ್ತಾ ಇದೆ. ನಾನು ಮೊದಲಿಂದಲೂ ಫಾಲೋ ಮಾಡ್ತಾ ಇದ್ದೀನಿ News ನೀವು, ಬಟ್ ಇವತ್ತು ನೋಡಿ ನನಗೆ ಇಷ್ಟು ಆನಂದ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವರು ಇಷ್ಟೊಂದು ರೀತಿಯಾಗಿ ಡೊನೇಟ್ ಮಾಡೋದು ಅಷ್ಟು ಈಸಿ ಅಲ್ಲ. ನಾನು ನನ್ನ ಲೈಫಲ್ಲಿ ನನ್ನ ಪಾರ್ಟ್ಸನ್ನು ನಾನು ಡೊನೇಟ್ ಮಾಡಿ ಹೋಲ್ ಬಾಡಿನ ನಾನು ಮೆಡಿಕಲ್ ಕಾಲೇಜಿಗೆ ಕೊಟ್ಟಿದ್ದೀನಿ ನನ್ನ ವಿಲ್ಲಲ್ಲಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಹಾ, ಸೊ ಅದು ಅಷ್ಟು ಈಸಿ ಆದಂತ ಅದು ವಿಚಾರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಅಷ್ಟು ನಿರ್ಧಾರ ತಗೊಳಕ್ಕೆ ಅಷ್ಟು ಇದು ಆಗೋದಿಲ್ಲ.
ಅಲ್ಲ ಶ್ರೀಧರ, ಇವರು ಗುಂಡಪ್ಪ ಅವ್ರು ಹೇಳ್ತಾ ಇದ್ರು ಶ್ರೀಧರ್ ಅವರೇ, ನಾವು ಬಡವರು, ಆರ್ಥಿಕತೆ ನಮ್ಮಲ್ಲಿಲ್ಲ ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಅಂತ ಹೇಳಿ.
ಬಟ್ ಹಾ ಹಾ
ಆದ್ರೆ ಅವರ ಹೃದಯ ತುಂಬಾ ಶ್ರೀಮಂತವಾಗಿದೆ ಸರ್.
ಬಹಳ ಬಹಳ ಶ್ರೀಮಂತಿಕೆ ಇದೆ ಈಗ.
ನಿಜಕ್ಕೂ ಅವಾಗಿಂದ ಅವ್ರ ಮಾತು ಕೇಳಿದ್ರೇನೆ ಗೊತ್ತಾಗ್ತಾ ಇದೆ ಎಷ್ಟ್ರ ಮಟ್ಟಿಗೆ ಹೃದಯ ವೈಶಾಲ್ಯತೆ ಇದೆ ಅನ್ನುವಂಥದ್ದು.
ನಿಜವಾಗ್ಲು ಅವ್ರನ್ನ ನಿಜ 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 ನಿಜ. ಅದಕ್ಕೆ ನಮ್ಮಿಂದ ಯಾವ ತರದ ಸಹಾಯ ಬೇಕಾದ್ರೂ ನಾವು ಕೊಡೋಕೆ ರೆಡಿ ಆಗಿದ್ದೀವಿ, ಏನು ತೊಂದರೆ ಇಲ್ಲ.
Yes, thank you very much Sridhar ಅವರೇ. ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೌದು, ಮಾಡ್ಲಿ ಅಮ್ಮ, ನನ್ನ ನಂಬರ್ನ ಕೊಟ್ಟಿದ್ದೀನಿ, ಯಾವತ್ತಾದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳಿ ಮಾಡ್ಲಿ.
One second, thank you so much.
ಅವ್ರಿಗೆ ನನ್ನಿಂದ ಏನು ಸಹಾಯ ಆಗುತ್ತೋ ಶಕ್ತಿ ಮೀರಿ ನಾನು ಸಹಾಯ ಮಾಡ್ತೀನಿ ಅವ್ರಿಗೆ.
Thank you sir, thank you very much.
okay, ಇದೀಗ ಜಯದೇವ್ ಆಸ್ಪತ್ರೆಯ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಇದೀಗ ನಮ್ಮ ಜೊತೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್ ಅವರೇ ನಮಸ್ತೆ, ಹೇಗಿದ್ದೀರಿ?
ಹಾ, ಚೆನ್ನಾಗಿದೆ. ನಮಸ್ತೆ.
ಓಕೆ ಮಂಜುನಾಥ್ ಅವರೇ, ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಮಂಜುಳಾ ಅವರ ಹೆತ್ತವರಿದ್ದಾರೆ, ಪೋಷಕರಿದ್ದಾರೆ.
ನಮಸ್ತೆ.
ಬಹುಶಃ ಮಂಜುಳಾ ನಿಮ್ಗೆ ಗೊತ್ತಿರಬಹುದು, ಮೊನ್ನೆ ತಾನೇ ಬೆಂಗಳೂರಿನಿಂದ ಆಕೆ ಹೃದಯವನ್ನ ಚೆನ್ನೈಗೆ ರವಾನೆ ಮಾಡಲಾಗಿತ್ತು.
ಹೌದು.
ಅವರ ಹೆತ್ತವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ಸೊ ಏನ್ ಹೇಳ್ತೀರಿ ಆ ಮಂಜುಳಾ ಅವರ ಬಗ್ಗೆ?
ಹೌದು. ಇವತ್ತು ಮಂಜುಳಾ ಅವರ ಹೃದಯ ಚೆನ್ನೈನಲ್ಲಿ ಇರತಕ್ಕಂಥ ಒಬ್ಬ ಹೃದಯ ಸಂಬಂಧಿ ಕಾಯಿಲೆ, ಅಂದರೆ ಎಂಡ್ ಸ್ಟೇಜ್ heart ಫೇಲ್ಯೂರ್ ಇರತಕ್ಕಂಥ ರೋಗಿಗೆ ಇವತ್ತು ಅಲ್ಲಿ ಕಸಿ ಮಾಡಿ ಅದು ಯಶಸ್ವಿಯಾಗಿದೆ. ಇದು ಬಹಳ ಮುಖ್ಯವಾದದ್ದು ಇವತ್ತು. ಅಂದರೆ ಈ ಮಂಜುಳಾ ಅವರ ತಂದೆ ತಾಯಿಗಳು ಇವತ್ತು ಅವರ ಹೃದಯ ದಾನ ಮಾಡಲಿಕ್ಕೆ ಒಂದು ನಿರ್ಧಾರ ತೆಗೆದುಕೊಂಡ್ರಲ್ಲ, ಇದು ಬಹಳ ಮುಖ್ಯವಾದದ್ದು.
Yes doctor, yes doctor, continue continue.
ಏಕೆಂದರೆ ಅವರು ಅವರ ಮಗಳ ಸಾವಿನಲ್ಲೂ ಕೂಡ ಅವರು ಈ ಸೇವಾ ಮನೋಭಾವ, ಒಂದು ಹೃದಯ ಶ್ರೀಮಂತಿಕೆಯನ್ನ ಅವರು ತೋರಿದ್ದಾರೆ. ಇದು ಬಹಳ ಮುಖ್ಯವಾದದ್ದು. ಅಂದ್ರೆ ಅವರ ಆರ್ಥಿಕ ಹಿನ್ನೆಲೆ, ಅವರ ಸಾಮಾಜಿಕ ಹಿನ್ನೆಲೆ ತೆಗೆದುಕೊಂಡ್ರೆ ಪಾಪ ಅವರು ಬಹಳ ಕಷ್ಟದಲ್ಲಿ ಇರತಕ್ಕಂಥವರು. ಇಂಥ ಕಷ್ಟದಲ್ಲಿ ಇರತಕ್ಕಂಥವರು ಇವತ್ತು ಒಂದು ಮಗಳ ಹೃದಯವನ್ನ ದಾನ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಂಡಿದ್ದು ನಿಜವಾಗ್ಲೂ ನಾವು ಪ್ರತಿಯೊಬ್ಬರು, ಮಾನವೀಯತೆ ಇರತಕ್ಕಂಥ ಪ್ರತಿಯೊಬ್ಬರೂ ಕೂಡ ಮಂಜುಳಾ ಅವರ ತಂದೆ ತಾಯಿಗಳನ್ನ ಅಭಿನಂದಿಸಬೇಕು. ಅವರು ಇಡೀ ಸಮಾಜಕ್ಕೆ ಒಂದು ಆದರ್ಶ ಅಂತ ನನ್ನ ಭಾವನೆ. ಇವತ್ತು ಈ ರೀತಿ ಸೇವಾ ಮನೋಭಾವ ಇರತಕ್ಕಂಥವರು ಬಹಳ ವಿರಳವಾಗಿದ್ದಾರೆ.
ಎಸ್ ಮಂಜುನಾಥ್ ಅವರೇ, ಸಮಾಜಕ್ಕಷ್ಟೇ ಅಲ್ಲ, ಒಂದ್ ರೀತಿ ಇಡೀ ದೇಶಕ್ಕೆ ಇವರ ಕಾರ್ಯ ಮಾದರಿ ಅಂತ ಅನ್ಸುತ್ತೆ.
ನಂತರ ಇವತ್ತು ಭಾರತ ದೇಶದಲ್ಲಿ ಹೌದು, ಇವತ್ತು ಭಾರತ ದೇಶದಲ್ಲಿ 11% ಅಪಘಾತದಲ್ಲಿ ಇವತ್ತು ಸಾವಿಗೀಡಾಗ್ತಾ ಇದ್ದಾರೆ. 11% ಪ್ರತಿ 100 ಜನ ಸಾವಿಗೀಡಾದ್ರೆ 11% ಈ ಅಪಘಾತದಲ್ಲಿ ಇವತ್ತು ಸಾವಿಗೆ ಈಡಾಗ್ತಾ ಇದ್ದಾರೆ. ಸೊ ಈ ರೀತಿ ಮಂಜುಳಾ ಅವರ ತಂದೆ ತಾಯಿಗೆ ಇರತಕ್ಕಂಥ ಸೇವಾ ಮನೋಭಾವ ಅಥವಾ ಹೃದಯವಂತಿಕೆ, ಹೃದಯ ಶ್ರೀಮಂತಿಕೆ ಇದ್ರೆ ಹಲವಾರು ಈ ಆರ್ಗನ್ ಡೊನೇಷನ್ ಬೇಕಾದಂಥವರಿಗೆ ಬಹಳ ಸಹಾಯ ಆಗುತ್ತೆ.
ಎಸ್ ಮಂಜುನಾಥ್ ಅವರೇ, ನೀವು ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ ವೈದ್ಯಕೀಯ ಕ್ಷೇತ್ರದಲ್ಲಿ.
ಯಾಕೆಂದ್ರೆ ಇವತ್ತು ಕೆಲವರಿಗೆ
ಎಸ್ ಮಂಜುನಾಥ್ ಅವರೇ, ಸಾಕಷ್ಟು ವರ್ಷಗಳಿಂದ ನೀವು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ಆದ್ರೆ ಇಂಥ ಪ್ರಕರಣ ನೋಡಿದಿರ ಸರ್ ಈ ಹಿಂದೆ?
ಹೇಳಿ ಹೇಳಿ ಹೇಳಿ.
ಬರೀ ಹೃದಯ ಅಷ್ಟೇ ಅಲ್ಲ, ಕಣ್ಣು, ಕಿಡ್ನಿ ಎಲ್ಲವನ್ನೂ ಕೂಡ ದಾನ ಮಾಡಿದ್ದಾರೆ ಅವರ ಪೋಷಕರು.
ಹೌದು ಹೌದು, ಇದು ಒಂದು ವಿಶೇಷ ಏನಂದ್ರೆ, ಕಣ್ಣನ್ನ ನಾವು ಪ್ರಾಣ ಹೋದ್ಮೇಲೆ ನಾವು ತಕ್ಕೊಂತೀವಿ ಕಣ್ಣನ್ನ.
ಹ್ಮ್
ಆದ್ರೆ ಈ ಬೇರೆ ಅಂಗಾಂಗ ಏನಿದೆ, ಹೃದಯ ಆಗ್ಬೋದು, ಲಿವರ್ ಆಗ್ಬೋದು, ಅಥವಾ ಪ್ಯಾಂಕ್ರಿಯಾಸ್ ಆಗ್ಬೋದು, ಅವ್ರಿಗೆ ಇನ್ನೂ ಬ್ರೈನ್ ಡೆತ್ ಆಗಿರುತ್ತೆ ಹೊರತು ಅವ್ರಿಗೆ ಇನ್ನೂ ಬೇರೆ ರಕ್ತ ಚಲನೆ ಸಾಮಾನ್ಯವಾಗಿ ಇರುತ್ತೆ. ಅದರಿಂದ ಇಲ್ಲಿ ನಿರ್ಧಾರ ತೆಗೆದುಕೋಬೇಕಾದ್ರೆ ಆ ಪೋಷಕರು ಮತ್ತು ತಂದೆ ತಾಯಿಗಳಾಗ್ಬೋದು ಅಥವಾ ಗಂಡ ಹೆಂಡತಿರಾಗ್ಬೋದು, ಅವರು ಒಂದು ಸಮ್ಮತದ ಒಮ್ಮತದ ನಿರ್ಧಾರವನ್ನ ತಗೋಬೇಕಾಗುತ್ತೆ. ಸಮ್ಮತದ ಒಮ್ಮತ ನಿರ್ಧಾರ ತೆಗೆದುಕೋಬೇಕಾಗತ್ತೆ. ಇದು ಬಹಳ ಮುಖ್ಯ. ಯಾಕೆಂದ್ರೆ ಇದು ಬ್ರೈನ್ ಡೆತ್ ಆಗಿರೋರಿಂದ ತಗೋತೀವಿ. ಇದರಲ್ಲಿ ಬಹಳ ಪೋಷಕರು.
ಎಸ್, ಕಂಟಿನ್ಯೂ ಮಾಡಿ, ಕೇಳಿಸ್ತಾ ಇದೆ ಮಂಜುನಾಥ್ ಅವರೇ.
ಹಲೋ, ರಿವೈಬ್ರೇಷನ್ ಆಗಿದೆ
ಮಂಜುನಾಥ್ ಅವರು ಹೇಳಿ, ಕೇಳಿಸ್ತಾ ಇದೆ, ಹೇಳಿ, ಕಂಟಿನ್ಯೂ ಮಾಡಿ.
ಸರ್. ನಂತರ ಇವತ್ತು ಈಗಾಗಲೇ ಹೇಳಿದೆ ನಾನು, ಆಕ್ಸಿಡೆಂಟ್ ಆದವರಲ್ಲಿ ನಾವು ಸಾಮಾನ್ಯವಾಗಿ ಈ ಅಂಗಾಂಗ ದಾನಕ್ಕೆ ಅವರು ಒಪ್ಪಿಗೆ ಕೊಡ್ಬೋದು. ಬಟ್ ಇವತ್ತು ನಮ್ಮ ಜನ ಅರ್ಥ ಮಾಡ್ಕೋಬೇಕು, ಆಕ್ಸಿಡೆಂಟ್ ಆದ್ರೆ ಆಮೇಲೆ ಪ್ರಾಣ ಸಂಪೂರ್ಣವಾಗಿ ಹೋದ್ಮೇಲೆ ಹೇಗಿದ್ರು ಅವ್ರಿಗೆ ಅಟಾಪ್ಸಿ ಮಾಡೇ ಮಾಡ್ತಾರೆ, ಅವರ ದೇಹನ ಇದು ಪೋಸ್ಟ್ ಮಾರ್ಟಮ್ ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಜನ ಈ ರೀತಿ ಆಕಸ್ಮಿಕ ಅಥವಾ ಅಪಘಾತದಲ್ಲಿ ಮೃತ ಬ್ರೈನ್ ಡೆತ್ ಆಗ ಬಹುಶಃ ಅವ್ರು ಬ್ರೈನ್ ಡೆತ್ ಆದಾಗಲೇ ಒಪ್ಪಿಗೆ ಕೊಟ್ರೆ ಹಲವಾರು ಈ ಬೇರೆ ಬೇರೆ ಕಾಯಿಲೆಗಳಿಗೆ ಈ ಆರ್ಗನ್ನ ಟ್ರಾನ್ಸ್ಪ್ಲಾಂಟೇಶನ್ಗೆ ಕಾಯ್ತಾ ಇರ್ತಾರಲ್ಲ, ಸೊ ಅವರಿಗೆ ಅನುಕೂಲ ಆಗುತ್ತೆ. ಸೊ ಅದರಿಂದ ಅವರು ಸಂಪೂರ್ಣ ಪ್ರಾಣ ಹೋದ್ಮೇಲೆ ಸಮ್ಮತಿ ಕೊಡೋದ್ಕಿಂತ ಸೊ ಬ್ರೈನ್ ಡೆತ್ ಆದಾಗಲೇ ಒಂದು ನಿರ್ಧಾರ ಮಾಡಿದರೆ ಸೊ ಹಲವಾರು ಜೀವಗಳಿಗೆ ಅವರು ಪುನರ್ಜೀವ ಕೊಡ್ಬೋದು. ಅದು ಹೃದಯದ ಕಸಿ ಆಗ್ಬೋದು, ಲಿವರ್ಗೆ ಸಂಬಂಧಪಟ್ಟ ಕಸಿ ಆಗ್ಬೋದು, ಪ್ಯಾಂಕ್ರಿಯಾಸಿಗೆ ಸಂಬಂಧಪಟ್ಟ ಕಸಿ ಆಗ್ಬೋದು. ಇದು ನಿಜವಾಗ್ಲೂ ನಾವು ಮಂಜುಳಾ ಅವರ ತಂದೆ ತಾಯಿಗಳ ಅದು ಸೇವಾ ಮನೋಭಾವ, ಹೃದಯ ಶ್ರೀಮಂತಿಕೆ, ಅವರ ಮಾನವೀಯತೆ ನಿಜವಾಗ್ಲೂ ಇಡೀ ದೇಶಕ್ಕೆ ಮಾದರಿಯಾಗಿದೆ. ಅವರಿಗೆ ನಾವು ಎಲ್ಲ ಈ ವೈದ್ಯರ ಪರವಾಗಿ ಮತ್ತು ಈ ಸಮಾಜದ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ ಅವರಿಗೆ.
ಮಂಜುನಾಥ್ ಅವರೇ, ಈಗ ನಮ್ಮ ಜೊತೆಗೆ ಮಂಜುಳಾ ಅವರ ತಂದೆ ಗುಂಡಪ್ಪ ಅವರಿದ್ದಾರೆ, ಅವ್ರ ಜೊತೆ ಏನಾದ್ರು ಮಾತಾಡೋದಿದೆಯಾ ಡಾಕ್ಟರ್ ಮಂಜುನಾಥ್ ಅವರೇ?
ಗುಂಡಪ್ಪ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಸೊ ತಾವು ನಿಜವಾಗ್ಲೂ ಒಂದು ಒಳ್ಳೆಯ ನಿರ್ಧಾರ ಮಾಡಿ ಇವತ್ತು ಒಂದು ಜೀವಕ್ಕೆ, ಈ ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದ ಜೀವಕ್ಕೆ ನೀವು ತಮ್ಮ ಮಗಳ ಹೃದಯವನ್ನು ಕೊಟ್ಟು ನಿಜವಾಗ್ಲೂ ಒಂದು ಮಾನವೀಯತೆ ಮೆರೆದಿದ್ದೀರಿ. ಸೊ ನಿಮಗೆ ಏನಾದರೂ, ಯಾಕೆಂದ್ರೆ ಮುಂದೆ ನಿಮಗೆ ದೇವರು ಒಳ್ಳೇದು ಮಾಡಲಿ, ಏನಾದರೂ ನಮ್ಮ ಕಡೆಯಿಂದ ನಿಮ್ಗೆ ಏನಾದರೂ ಮುಂದೆ ಸಹಾಯ ಬೇಕಾದರೆ ನಾವು ಯಾವಾಗಲೂ ನಿಮ್ಮ ಸಹಾಯಕ್ಕೆ ಇರ್ತೀವಿ ಅಂತ ನಾನು ಹೇಳ್ತೀನಿ.
ನಮಗೆ ನಮ್ಮ ಮೊಮ್ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಮಾಡಬೇಕು ಸರ್. ಅವ್ರ ಮುಂದೆ ಜೀವನ ಚೆನ್ನಾಗಿರಬೇಕು.
ಹಾಂ,
ಆ ಮೊಮ್ಮಕ್ಕಳಿಗೆ ಏನು ಮಾಡಬೇಕು ಅನ್ನೋದು ನಮಗೆ ಏನೂ ಗೊತ್ತಾಗ್ತಾ ಇಲ್ಲ. ನೀವು ಏನಾದರೂ ಮಾಡೋ ಹಂಗಿದ್ರೆ ನಮ್ಮ ಮೊಮ್ಮಕ್ಕಳಿಗೆ ಏನಾದರೂ ಮಾಡಿ ಸರ್. ನಮ್ಮ ಇಬ್ಬರು ಮೊಮ್ಮಕ್ಕಳಿಗೆ, ಮಂಜುಳಾ ಅವರ ಮಕ್ಕಳಿಗೆ.
ಯಾಕೆ ಅದಕ್ಕೇನೆ ಡೆಫಿನೆಟ್ ಆಗಿ, ಯಾಕೆಂದ್ರೆ ನೀವು ಇಂಥ ಮನೋಭಾವ ಇಟ್ಕೊಂಡಿರೋರಿಗೆ ಸಹಾಯ ಮಾಡೋದು ನಮ್ಮ ಧರ್ಮ. ನಾನು ಈಗ ಹೇಳಲ್ಲ ಏನ್ ಮಾಡ್ತೀವಿ ಅಂತ, ಬಟ್ ನಿಮ್ಮ ಕಡೆಯವರು ನೀವಾದ್ರೂ ಸರಿ ಅಥವಾ ನಿಮ್ಮ ಪರವಾಗಿ ಯಾರೇ ಬರಲಿ, ನಮ್ಮನ್ನ ನೇರವಾಗಿ ಆಸ್ಪತ್ರೆಗೆ ಬಂದು ನೋಡಿ, ನಾವು ಖಂಡಿತವಾಗಿಯೂ ಸಹಾಯ ಮಾಡ್ತೇವೆ.
ಮಂಜುನಾಥ್ ಅವರು, ನನ್ನ ಕೊನೆಯ ಪ್ರಶ್ನೆ ನಿಮಗೆ. ಈಗಾಗಲೇ ಆಪರೇಷನ್ ಕೂಡ ಸಕ್ಸಸ್ ಆಗಿದೆ. ಚೆನ್ನೈಲಿರುವಂತಹ ಆ ರೋಗಿಯ ಆರೋಗ್ಯ ಸ್ಥಿತಿ ಇದೀಗ ಸದ್ಯಕ್ಕೆ ಹೇಗಿದೆ ಅನ್ನುವಂಥದ್ದು ನಿಮ್ಗೆ ಅಂದ್ರೆ ಮಾಹಿತಿ ಇದೆಯಾ ಅನ್ನುವಂಥದ್ದು?
ಹೌದು, ಇಲ್ಲ, ಈಗ ಏನಾಗುತ್ತೆ, ಇವತ್ತು ಈ ಹೃದಯ ಕಸಿ ಮಾಡುವಿಕೆ ಬಹಳ ಇವತ್ತು ಟೆಕ್ನಾಲಜಿ ಮುಂದುವರೆದಿದೆ. ಸಾಮಾನ್ಯವಾಗಿ ಹೃದಯದ ಕಸಿ ಮಾಡಿದ ನಂತರ 90% ರೋಗಿಗಳು 5 ವರ್ಷ ಚೆನ್ನಾಗಿ ಸರ್ವೈವ್ ಆಗ್ತಾರೆ. ಬಟ್ ಆಮೇಲೆ ಒಂದು 10 ವರ್ಷದ ಸರ್ವೈವಲ್ ರೇಟ್ ತಗೊಂಡ್ರೆ 70% 10 ವರ್ಷ ಸರ್ವೈವ್ ಆಗ್ತಾರೆ. ಅಂದ್ರೆ ಇನ್ನೊಂದು ಬಹಳ ಮುಖ್ಯವಾದದ್ದು, ಈ ಹೃದಯ ಕಸಿ ಮಾಡಿದ ನಂತರ ಆ ರೋಗಿಗಳು ಪ್ರತಿ ತಿಂಗಳು ತಪ್ಪದೆ ಔಷಧಗಳನ್ನ ತಗೋಬೇಕಾಗತ್ತೆ. ಈ ಔಷಧ ಖರ್ಚು ಬಹುಶಃ ತಿಂಗಳಿಗೆ 20,000 ರಿಂದ ಒಂದು 30,000 ಆಗುತ್ತೆ. ಅದಕ್ಕೋಸ್ಕರ ಪುನಃ ನಾನು ಹೇಳೋದೇನಂದ್ರೆ, ಇವತ್ತು 11% ಸಾವು ನೋವುಗಳು ಇವತ್ತು ಭಾರತ ದೇಶದಲ್ಲಿ ಈ ಅಪಘಾತದ ಇಂದ ಆಗ್ತಾ ಇದೆ. ಈ ಅಪಘಾತದಿಂದ ಯಾರ್ಯಾರಿಗೆ ಬ್ರೈನ್ ಡೆತ್ ಆಗುತ್ತೆ, ಸೊ ಅಂಥ ಪೋಷಕರು ಇವತ್ತು ಮಂಜುಳಾ ಅವರ ತಂದೆ ತಾಯಿಯವರ ಮನೋಭಾವವನ್ನ ಅವರು ಪಡೆದುಕೊಂಡ್ರೆ, ಸೊ ಹಲವಾರು ಈ ರೋಗಿಗಳಿಗೆ ಈ ಅಂಗಾಂಗಗಳನ್ನ ದಾನ ಮಾಡ್ಬೋದು. ಯಾಕೆಂದ್ರೆ ಈ ಆಕ್ಸಿಡೆಂಟ್ ಆದ ನಂತರ ಆ ಡೆತ್ ಆದ್ಮೇಲೆ ಹೇಗಿದ್ರು ಪೋಸ್ಟ್ ಮಾರ್ಟಮ್ ಮಾಡೇ ಮಾಡ್ತಾರೆ. ಸೊ ಅದರಿಂದ ಬ್ರೈನ್ ಡೆತ್ ಆಗಿದೆ ಅಂತ ಖಾತ್ರಿ ಆದ್ಮೇಲೆ ಎಲ್ಲ ಪೋಷಕರು ಒಂದು ಸಮ್ಮತದ ಒಮ್ಮತಿಯನ್ನು ಕೊಟ್ಟರೆ ಸೊ ಹಲವಾರು ಜೀವಗಳಿಗೆ ಅವರು ಸಂಜೀವಿನಿ ಆಗ್ಬೋದು ಅಂತ ನನ್ನ ಭಾವನೆ.
Okay, thank you so much doctor Manjunath ಅವರೇ, ನಮ್ಮ ಜೊತೆ ಮಾತನಾಡಿದ್ದೀರಿ. Thank you so much.
ಇನ್ನು.
ಏನು ಅಂತಂದ್ರೆ ಈಗಾಗಲೇ ಮಂಜುಳಾ ಅವರ ಕುಟುಂಬಕ್ಕೆ ಸಾಕಷ್ಟು ಜನ ಹೆಲ್ಪ್ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅದರಲ್ಲೂ ಡಾಕ್ಟರ್ ಶ್ರೀಧರ್ ಅಂತ ಕೋಲಾರದಿಂದ ಕರೆಯನ್ನು ಮಾಡಿದ್ರು. ಹಾಗೆಯೇ ಡಾಕ್ಟರ್ ಮಂಜುನಾಥ್ ಅವರು ಕೂಡ ನಾನು ನನ್ನಿಂದ ಆದಂತಹ ಸಹಾಯವನ್ನ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಮಂಜುಳಾ ಅವರ ಹೆತ್ತವರು ಏನಿದಾರೋ ಅವರು ತುತ್ತು ಅನ್ನಕ್ಕೂ ಕೂಡ ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ಟೈಲರಿಂಗ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಮಂಜುಳಾ ಅವರಿಗಿರುವಂತಹ ಇಬ್ಬರು ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇದೀಗ ಸಾರ್ವಜನಿಕರ ಹತ್ರ ಸಹಾಯ ಹಸ್ತವನ್ನು ಕೂಡ ಚಾಚ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾರೆಲ್ಲ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರೋ ತಾವೆಲ್ಲರೂ ಕೂಡ ತಮ್ಮಲ್ಲಿ ಆಗುವಂತ ಒಂದು ಸಹಾಯವನ್ನ ಖಂಡಿತವಾಗ್ಲೂ ಮಾಡಿ, ಆ ಒಂದು ಸಹಾಯ ಹಸ್ತವನ್ನ ನಾವು ಸಮಯವಾಹಿನಿ ಮೂಲಕ ನೀವು ಮಾಡಿ, ಖಂಡಿತವಾಗ್ಲೂ ನಾವು ಅದನ್ನ ಆ ಒಂದು ಪೋಷಕರಿಗಾಗಿರ್ಬೋದು ನಾವು ತಲುಪಿಸುವಂತ ಕೆಲಸವನ್ನ ಮಾಡ್ತೀವಿ. ಇದ್ರ ಬಗ್ಗೆ ಮತ್ತಷ್ಟು ಮಾತಾಡೋಣ, ಆದ್ರೆ ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ಬ್ರೇಕ್.